karnataka ವೆಂದರೆ ಬರಿಯ ಒಂದು ರಾಜ್ಯವಲ್ಲ, ಅಥವಾ ನಕಾಶೆಯಲ್ಲಿ ಕಾಣುವ ಬರಿಯ ಒಂದು ಭೂಪ್ರದೇಶವಲ್ಲ. ಅದಕ್ಕೆ ಹಿರಿದಾದ ಅರ್ಥ ಇದೆ. karnataka ರಾಜ್ಯ ಪಡೆಯಬೇಕಾದರೆ ನೂರಾರು ಜನ, ಸಾವಿರಾರು ಜನ ತಪಸ್ಸಿನಂತೆ ಹೋರಾಟ ಮಾಡಿದ್ದಾರೆ, ನಿಸ್ವಾರ್ಥದಿಂದ ದುಡಿದಿದ್ದಾರೆ. ಅವರೆಲ್ಲರ ತ್ಯಾಗ ಬಲಿದಾನದ ಫಲವೇ ಅಖಂಡ karnataka. ಹಂಚಿ ಹರಿದು ಹೋಗಿದ್ದ kannada ಮಾತನಾಡುವ ಜನರು ಇದ್ದ ಪ್ರದೇಶಗಳು ಸೇರಿ karnataka ಆಗಿದ್ದು ಒಂದು ಸಾಹಸಗಾಥೆ, ಒಂದು ಪ್ರೇರಣಗಾಥೆ. kannada rajyostava ದ ಈ ಸಂದರ್ಭದಲ್ಲಿ ಅದಕ್ಕಾಗಿ ದುಡಿದ ಕೆಲವು ಮಹನೀಯರು ಹಾಗೂ ನಡೆದಂತಹ ಪ್ರಮುಖ ಘಟನೆಗಳನ್ನ ಸಂಕ್ಷಿಪ್ತವಾಗಿ ತಿಳಿಸುವ ಒಂದು ಪ್ರಯತ್ನ ಈ ಸಂಚಿಕೆ. ಚಾರಿತ್ರಿಕವಾಗಿ kannada ಭೂಪ್ರದೇಶವನ್ನ ಹಲವಾರು kannada ಸಾಮ್ರಾಜ್ಯಗಳು ಆಳಿವೆ. ಮೊಟ್ಟ ಮೊದಲ ಕನ್ನಡಿಗ ಸಾಮ್ರಾಜ್ಯ ಬನವಾಸಿ ಕದಂಬರದ್ದು, ಆನಂತರ ತಲಕಾಡಿನ ಗಂಗರು, ಬಾದಾಮಿ ಚಾಳುಕ್ಯರು, ಮಳಖೇಡದ ರಾಷ್ಟ್ರಕೂಟರು, ಕಲ್ಯಾಣದ ಚಾಳುಕ್ಯರು, ಕಳಚೂರಿಗಳು, ದೇವಗಿರಿಯ ಸೇವುಣರು, ಹೊಯ್ಸಳರು, ವಿಜಯನಗರದ ಅರಸರು, ಆನಂತರ ಮೈಸೂರಿನ ಯದುವಂಶದ ಅರಸರು. ಹೀಗೆ ಈ ಸಂಸ್ಥಾನಗಳು, ಈ ಸಾಮ್ರಾಜ್ಯಗಳು kannada ಅಸ್ಮಿತೆ, kannada ಭಾಷೆಯನ್ನ ಉಳಿಸಿ ಬೆಳೆಸುವುದಕ್ಕೆ ತಮ್ಮದೇ ಕೊಡುಗೆಯನ್ನ ನೀಡುತ್ತಾ ಬಂದಿವೆ. ರಕ್ಕಸ ತಂಗಡಗಿ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನ ಆಗತ್ತೆ. ಆ ನಂತರ ಕನ್ನಡದ ಸ್ಥಿತಿ ಗತಿ ಕ್ಷೀಣಿಸ್ತಾ ಬರುತ್ತೆ. ಈ ಪ್ರದೇಶದಲ್ಲಿನ ರಾಜಕೀಯ ಚಿತ್ರಣವೇ ಬದಲಾಗಿ ಹೋಗುತ್ತೆ. ಉತ್ತರದ ಪ್ರದೇಶ ಆದಿಲ್ ಶಾಹಿ ಹಾಗೂ ಪೇಶ್ವೆಗಳ ಆಡಳಿತಕ್ಕೆ ಒಳಪಡುತ್ತೆ. ಹೈದರಾಬಾದ್ karnataka ಪ್ರದೇಶ ನಿಜಾಮರ ತೆಕ್ಕೆಗೆ ಸೇರುತ್ತೆ. ಕರಾವಳಿಯಲ್ಲಿ ಪೋರ್ಚುಗೀಸರ ಆಗಮನ ಆಗಿರುತ್ತೆ. ಬೇರೆ ಬೇರೆ ಭಾಷೆಗಳ ಪ್ರಭಾವದಲ್ಲಿ kannada ನಲುಗಿ ಹೋಗುತ್ತೆ. ಮೈಸೂರಿನ ಸಂಸ್ಥಾನದಲ್ಲಿ ಮಾತ್ರ ಅಲ್ಪ ಸ್ವಲ್ಪ ಕನ್ನಡದ ಸ್ಥಿತಿಗತಿ ಸಮಾಧಾನಕರವಾಗಿರುತ್ತೆ.
ಕಾಲಕ್ರಮೇಣ ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಬ್ರಿಟಿಷರ ಆಗಮನ ಆಗುತ್ತೆ. ಬ್ರಿಟಿಷರು ಹಂತ ಹಂತವಾಗಿ ತಮ್ಮ ಸಾಮರ್ಥ್ಯದಿಂದ, ಕುಟಿಲ ತಂತ್ರಗಾರಿಕೆಯಿಂದ ಇಡೀ ದೇಶದ ರಾಜಕೀಯ ವ್ಯವಸ್ಥೆ ಮೇಲೆ ಹಿಡಿತ ಸಾಧಿಸ್ತಾ ಹೋಗ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಸಂಸ್ಥಾನಗಳು ಅವರ ಅಧೀನಕ್ಕೆ ಸೇರುತ್ತೆ. ಪೋರ್ಚುಗೀಸರು, ಡಚ್ಚರು ಹಿನ್ನೆಲೆಗೆ ಹೊರಟೋಗ್ತಾರೆ. ಹೀಗಿರುವಾಗ ಧಾರವಾಡ ಎನ್ನುವ ಒಂದು ಕಂದಾಯ ಗ್ರಾಮವನ್ನ ಪೇಶ್ವೆಗಳಿಂದ ಬ್ರಿಟಿಷರು ಪಡೆದುಕೊಳ್ತಾರೆ. ಧಾರವಾಡವನ್ನ ಒಂದು ಜಿಲ್ಲೆಯಾಗಿ ಮಾಡ್ತಾರೆ, ಆಡಳಿತ ಕೇಂದ್ರವನ್ನಾಗಿ ಮಾಡ್ತಾರೆ. ಧಾರವಾಡದ ಮಹತ್ವ ಹೆಚ್ಚುತ್ತಾ ಹೋಗುತ್ತೆ. ಅಲ್ಲಿ ಬ್ಯಾಸೆಲ್ ಮಿಷನ್ ಸಂಸ್ಥೆ ಬರುತ್ತೆ, ಶಾಲೆಯನ್ನ ತೆರೆಯುತ್ತೆ. ನಂತರ ಹಲವಾರು ಅಧಿಕಾರಿಗಳು ಬರ್ತಾರೆ. ಅವರು ಈ ನೆಲದ ಗುಣವನ್ನ ಅವಲೋಕಿಸಿ, ಇಲ್ಲಿ ಈ ನೆಲದ ಭಾಷೆ kannada, ಕನ್ನಡದಲ್ಲೇ ಶಿಕ್ಷಣ ಆಡಳಿತ ನಡೆದ್ರೆ ಸಮರ್ಪಕವಾಗಿ ಜನರಿಗೆ ತಲುಪುತ್ತೆ ಅನ್ನೋ ಸತ್ಯವನ್ನ ಮನಗಾಣ್ತಾರೆ. 1800ರಲ್ಲಿ ಸರ್ ಥಾಮಸ್ ಮುನ್ರೋ ಎನ್ನುವ ಅಧಿಕಾರಿ ಬರ್ತಾರೆ. ಅವರು ಪ್ರದೇಶವನ್ನೆಲ್ಲ ಸಂಚರಿಸಿದಾಗ ಅವ್ರಿಗೆ ಅನ್ಸುತ್ತೆ, ಈ ನೆಲದ ಭಾಷೆ kannada, ಆದ್ರೆ ಕನ್ನಡಕ್ಕೆ ಪ್ರಾಧಾನ್ಯತೆ ಸಿಗ್ತಾ ಇಲ್ಲ. ಹೀಗಾಗಿ ಅವರು ಒಂದು ಪತ್ರವನ್ನ ಬರೀತಾರೆ, ಆಡಳಿತ ಶಿಕ್ಷಣದಲ್ಲಿ ಕನ್ನಡಕ್ಕೆ ಪ್ರಾಶಸ್ತ್ಯ ಸಿಗಬೇಕು ಅಂತ. ಮೇಲಾಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನವನ್ನ ಕೊಡಲ್ಲ, ಆದರೆ ಚಿಂತನೆಯಂತೂ ಬರುತ್ತೆ. ನಂತರ ಸರ್ ಎಲಿಯಟ್ ಅನ್ನುವ ಅಧಿಕಾರಿ ಈ ಪ್ರದೇಶಕ್ಕೆ ಬಂದು ಅವ್ರಿಗೂ ಇದೇ ರೀತಿ ಆಲೋಚನೆ ಬರುತ್ತೆ. ಅವರು kannada ಪುಸ್ತಕಗಳನ್ನ ಮುದ್ರಿಸುವ ಕೆಲಸ ಶುರು ಮಾಡ್ತಾರೆ. ಶಿಕ್ಷಣದಲ್ಲಿ ಕನ್ನಡಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡ್ತಾರೆ. ತಮ್ಮ ಸ್ವಂತ ಖರ್ಚಿನಲ್ಲೇ ಒಂದು kannada ಶಾಲೆಯನ್ನೂ ತೆರೆದು ನಿರ್ವಹಣೆ ಮಾಡಿ ನಿವೃತ್ತಿ ಹೊಂದುವ ಸಮಯದಲ್ಲಿ ಅದನ್ನ ಆಡಳಿತಕ್ಕೆ ಬಿಟ್ಟುಕೊಟ್ಟು ಹೋಗ್ತಾರೆ. ಹೀಗೆ ಹೆತಿಂಗ್ಟನ್, ಡನ್ಲಪ್ ಹಲವಾರು ಅಧಿಕಾರಿಗಳು kannada ಪರ ನಿಲ್ತಾರೆ. ಕರ್ನಾಟಕ ಏಕೀಕರಣ ಅನ್ನುವ ಒಂದು ಪ್ರಕ್ರಿಯೆಗೆ ಮೊದಲ ಮಹತ್ವದ ತಿರುವು ಸಿಗುವುದು ರಸೆಲ್ ಎನ್ನುವ ಅಧಿಕಾರಿ ಉತ್ತರ ಕರ್ನಾಟಕದ ಭಾಗಕ್ಕೆ ಮುಖ್ಯ ಶಿಕ್ಷಣಾಧಿಕಾರಿಯಾಗಿ ಬಂದ ಸಂದರ್ಭದಲ್ಲಿ. ರಸೆಲ್ ಆಡಳಿತದಲ್ಲಿ, ಶಿಕ್ಷಣದಲ್ಲಿ ಕನ್ನಡಕ್ಕೆ ಹೆಚ್ಚು ಅವಕಾಶಗಳು ಸಿಗಬೇಕು, ಮಹತ್ವ ಸಿಗಬೇಕು ಅಂತ ಮೊದಲಿಂದನೂ ನಂಬಿಕೊಂಡು ಬಂದಿರೋರು. ಕ್ರಿಯಾಶೀಲರಾಗಿ ದುಡಿತಾರೆ, kannada ಶಾಲೆಗಳನ್ನ ತೆರೆಯುವ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಕನ್ನಡಿಗ ಯುವಕ ಪದವೀಧರರಿರ್ತಾರಲ್ಲ, ಅವರಿಗೆ kannada ಕೈಂಕರ್ಯವನ್ನ ಮಾಡುವಂತೆ ಪ್ರೇರೇಪಿಸ್ತಾರೆ. ಈ ಸಂದರ್ಭದಲ್ಲಿ ಒಬ್ಬರು kannada ಹೋರಾಟಗಾರರು, ಪ್ರಾತಸ್ಮರಣೀಯರು ಅಂತನೂ ಹೇಳ್ಬಹುದು, ಅವರನ್ನ ನಾವು ಜ್ಞಾಪಿಸಿಕೊಳ್ಬೇಕು. ಡೆಪ್ಯೂಟಿ ಚನ್ನಬಸಪ್ಪನವರು. ಬಡತನ ಇರುತ್ತೆ, ಆದ್ರೆ ಅವರಿಗೆ ಶಿಕ್ಷಣದ ಹಂಬಲ ಇರುತ್ತೆ. ಆ ಕಾರಣಕ್ಕೆ ಅವರು ಧಾರವಾಡದಿಂದ ಪುಣೆಯವರೆಗೂ ನಡೆದುಕೊಂಡೇ ಹೋಗಿ ಅಲ್ಲಿ ಶಿಕ್ಷಣವನ್ನ ಪಡೆದು ಮತ್ತೆ ಧಾರವಾಡಕ್ಕೆ ಮರಳುತ್ತಾರೆ. ಧಾರವಾಡದಲ್ಲಿ ನಾರ್ಮಲ್ ಶಿಕ್ಷಣ ಸಂಸ್ಥೆಗೆ ಪ್ರಾಂಶುಪಾಲರಾಗ್ತಾರೆ. ಶಿಕ್ಷಣ ಇಲಾಖೆಗೆ ಸೇರ್ತಾರೆ. ರಸಲ್ ರವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾರೆ. ಚನ್ನಬಸಪ್ಪನವರು ಶಿಕ್ಷಣ ಇಲಾಖೆಯಲ್ಲಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಆಗಿ ಕೆಲಸಕ್ಕೆ ಸೇರ್ತಾರೆ. ಆ ಕಾರಣಕ್ಕೆ ಡೆಪ್ಯೂಟಿ ಅನ್ನುವ ಹೆಸರು ಅವರ ಹೆಸರಿನೊಂದಿಗೆ ಶಾಶ್ವತವಾಗಿ ತಳಕು ಹಾಕಿಕೊಳ್ಳುತ್ತೆ. ಚನ್ನಬಸಪ್ಪನವರು ಇಲಾಖೆಗೆ ಸೇರುವ ಮುನ್ನ ಬೆಳಗಾವಿ, ಬಿಜಾಪುರ, ಧಾರವಾಡ ಪ್ರದೇಶದಲ್ಲಿ kannada ಶಾಲೆಗಳ ಸಂಖ್ಯೆ ಸುಮಾರು 34 ಇರುತ್ತೆ. ಅವರು ಸೇವೆಗೆ ಸೇರಿದ 10 ವರ್ಷಗಳಲ್ಲಿ ಆ ಸಂಖ್ಯೆ 660 ತಲುಪುತ್ತೆ. ಅಂದ್ರೆ ಅವರು ಎಷ್ಟು ಕ್ರಿಯಾಶೀಲರಾಗಿ ದುಡಿದಿರ್ತಾರೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಬೆಳಗಾವಿಯಲ್ಲಿದ್ದಾಗ ಶಿಕ್ಷಣಕ್ಕಾಗಿ ಬಂದ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ನಿಲಯವನ್ನ ತೆರೀಬೇಕು ಅಂತ ಅವ್ರಿಗೆ ಚಿಂತನೆ ಬರುತ್ತೆ. ನಿಜಗುಣ ಜಗದ್ಗುರು ಮಹಾಲಿಂಗ ಸ್ವಾಮಿಗಳ ಪ್ರೇರಣೆಯಂತೆ ಲಿಂಗಾಯತ ಬೋರ್ಡಿಂಗ್ ಅಂತ ಒಂದು ಸಂಸ್ಥೆಯನ್ನ ತೆರೀತಾರೆ. ಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಆ ಸಂಸ್ಥೆಯ ಜವಾಬ್ದಾರಿ ಚನ್ನಬಸಪ್ಪನವರ ಮೇಲೆ ಬೀಳುತ್ತೆ. ಆಗ ಅವರು ತಮ್ಮ ಹೆಂಡತಿಯ ಒಡವೆಗಳನ್ನ ಅಡಮಾನ ಇಟ್ಟು ಆಸ್ತಿಗಳನ್ನ ಮಾರಿ ಸಂಸ್ಥೆಯ ನಿರ್ವಹಣೆ ಮಾಡ್ತಾರೆ. ಇದು ಅವರಿಗಿದ್ದ kannada ಪರ ಬದ್ಧತೆ. ಇನ್ನೊಬ್ಬರು ಮಹತ್ತರ ಕೊಡುಗೆಯನ್ನ ನೀಡಿದಂಥವರು ರಾಮಚಂದ್ರ ಹಣಮಂತ ದೇಶಪಾಂಡೆ, ರಾ ಹ ದೇಶಪಾಂಡೆ. ರಸಲ್ ರವರ ಪ್ರೇರಣೆಯಂತೆ ರಾಹ ದೇಶಪಾಂಡೆ ಅವರು ಶಿಕ್ಷಣ ಇಲಾಖೆಗೆ ಸೇರ್ಕೋತಾರೆ. ಸಮಾನ ಮನಸ್ಕರ ಜೊತೆ ಸೇರಿ 1890 ಧಾರವಾಡದಲ್ಲಿ karnataka ವಿದ್ಯಾವರ್ಧಕ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. karnataka ಏಕೀಕರಣ ಜೊತೆಗೆ karnataka ಸಂಸ್ಕೃತಿ ವೃದ್ಧಿ ಈ ಸಂಸ್ಥೆಯ ಪ್ರಮುಖ ಧ್ಯೇಯೋದ್ದೇಶಗಳು.
ಹಲವಾರು ಮಹನೀಯರು ರಾಹ ದೇಶಪಾಂಡೆ ಅವರ ಜೊತೆ ಸೇರ್ಕೋತಾರೆ. kannada ಪುಸ್ತಕಗಳನ್ನ ಮುದ್ರಿಸುವ ಕಾರ್ಯ ಮಾಡ್ತಾರೆ, kannada ದಿನಪತ್ರಿಕೆಗಳನ್ನ ಮುದ್ರಿಸುವ ಕೆಲಸ ಮಾಡ್ತಾರೆ, ಭಾಷಣಗಳನ್ನ ಏರ್ಪಡಿಸ್ತಾರೆ, ನಾಟಕಗಳನ್ನ ಏರ್ಪಡಿಸ್ತಾರೆ. ಒಂದು kannada ಪರ ವಾತಾವರಣ ಆ ಪ್ರದೇಶದಲ್ಲಿ ಮೂಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಸಮರ್ಪಕವಾದ ಆಡಳಿತಕ್ಕೆ kannada ಭಾಷಿಕ ಜನ ಇರುವ ಪ್ರದೇಶಗಳು ಏಕೀಕರಣಗೊಂಡು karnataka ರಾಜ್ಯ ಆಗಬೇಕು ಎನ್ನುವ ಒಂದು ನಿರ್ಣಯವನ್ನ ಕೂಡ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ತೆಗೆದುಕೊಳ್ಳಲಾಗುತ್ತೆ. ರಾಹ ದೇಶಪಾಂಡೆ ಅವರು kannada ಪುಸ್ತಕವನ್ನ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಶಂಕರ ಪುಸ್ತಕ ಭಂಡಾರವನ್ನ ತೆರೀತಾರೆ. ಅವರ ಮತ್ತೊಂದು ಮಹತ್ತರ ಕೊಡುಗೆ, ಕನ್ನಡಿಗರಿಗೆ ಅವರು ಸಿರಿಗನ್ನಡಂ ಗೆಲ್ಗೆ ಎನ್ನುವ ಒಂದು ಘೋಷವಾಕ್ಯವನ್ನ ನೀಡ್ತಾರೆ. ಅದು ಕನ್ನಡಿಗರಲ್ಲಿ ಸಂಚಲನ ಉಂಟು ಮಾಡಿದಂತಹ ಒಂದು ಘೋಷವಾಕ್ಯ. ಇವತ್ತಿಗೂ ಕೂಡ ಯಾವುದೇ kannada ಪರ ಹೋರಾಟ ಆಗಲಿ, ಸಿರಿಗನ್ನಡಂ ಗೆಲ್ಗೆ ಎನ್ನುವುದು ಆ ಘೋಷವಾಕ್ಯ ಇದ್ದೇ ಇರುತ್ತೆ. ಅಕ್ಷರಶಃ ಅವರು ಕನ್ನಡಿಗರ ಹೃನ್ಮನಗಳಲ್ಲಿ ಅದನ್ನ ಠಂಕಿಸಿದ್ದಾರೆ. karnataka ಏಕೀಕರಣದಲ್ಲಿ ರಾಹ ದೇಶಪಾಂಡೆ ಅವರ ಕೊಡುಗೆ ಅನನ್ಯವಾದದ್ದು. ಇವತ್ತಿಗೂ ಕೂಡ ಕರ್ನಾಟಕ ವಿದ್ಯಾವರ್ಧಕ ಸಂಘ kannada ಸಂಸ್ಕೃತಿಯ ವೃದ್ಧಿಯಲ್ಲಿ ಬಹಳ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿದೆ. ಕನ್ನಡಿಗರು ಗೌರವಿಸುವ ಒಂದು ಸಂಸ್ಥೆಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಒಂದು. 1905 ರಾಷ್ಟ್ರದಲ್ಲಿ ಒಂದು ಪ್ರಮುಖ ವಿಪ್ಲವದ ರೀತಿಯ ಒಂದು ಘಟನೆ ನಡೆಯುತ್ತೆ. ಬ್ರಿಟಿಷರು ಒಡೆದಾಳುವ ನೀತಿಯ ಪ್ರಕಾರ ಬಂಗಾಳ ಪ್ರಾಂತ್ಯವನ್ನ ವಿಭಜನೆ ಮಾಡ್ತಾರೆ. ಭಾಷೆಯನ್ನ, ಸಂಸ್ಕೃತಿಯನ್ನ ಬಹಳವಾಗಿ ಪ್ರೀತಿಸುವ ಬಂಗಾಳಿಗಳು ಕೆರಳುತ್ತಾರೆ, ದಂಗೆ ಏಳ್ತಾರೆ, ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತೆ, ಆಸ್ತಿ ಹಾನಿ, ಜೀವಹಾನಿ ಆಗುತ್ತೆ. ಇದಾದ ಬಳಿಕ ಬ್ರಿಟಿಷರು ಎಚ್ಚೆತ್ಕೊಳ್ತಾರೆ, ತಮ್ಮ ನಿರ್ಣಯವನ್ನ ಹಿಂಪಡಿತಾರೆ. ಇದು ವಂಗಭಂಗ ಚಳುವಳಿ. ಇದರ ಪರಿಣಾಮ ದೇಶದ ಬೇರೆ ಬೇರೆ ಭಾಗದ ಮೇಲೂ ಆಗತ್ತೆ, kannada ನಾಡಿನ ಹಲವು ಚಿಂತಕರ ಮೇಲೂ ಇದರ ಪ್ರಭಾವ ಆಗುತ್ತೆ. ಇದೇ ಸಂದರ್ಭದಲ್ಲಿ ಆಲೂರು ವೆಂಕಟರಾಯರು, karnataka ಕುಲಪುರೋಹಿತ ಆಲೂರು ವೆಂಕಟರಾಯರು ಪುಣೆಯಲ್ಲಿ ಕಾನೂನು ಶಾಸ್ತ್ರ ವಿದ್ಯಾಭ್ಯಾಸವನ್ನ ಮುಗಿಸಿ ವಕೀಲಿ ವೃತ್ತಿ ಮಾಡುವುದಕ್ಕೆ ಧಾರವಾಡಕ್ಕೆ ಮರಳುತ್ತಾರೆ. ಆಗ ಅಲ್ಲಿ ಕನ್ನಡದ ಸ್ಥಿತಿಗತಿಯನ್ನ ನೋಡಿ ಮರುಗ್ತಾರೆ. ಆನೆಗುಂದಿ ಹಂಪಿಗೆ ಪ್ರವಾಸ ಹೋಗ್ತಾರೆ. ಅಲ್ಲಿ ವಿಜಯನಗರ ಸಾಮ್ರಾಜ್ಯದ ಪಳೆಯುಳಿಕೆಗಳನ್ನ ನೋಡ್ತಾರೆ, ಅವಶೇಷಗಳನ್ನ ನೋಡ್ತಾರೆ.
ಕನ್ನಡಿಗರಿಗೆ ಕನ್ನಡದ ಆ ಭವ್ಯವಾದ ಗತ ಇತಿಹಾಸವನ್ನ ತಿಳಿಸ್ಬೇಕು, ಆ ಮೂಲಕ ಅವರಲ್ಲಿ ಕನ್ನಡದ ಪರ ಅಭಿಮಾನವನ್ನ ಮೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ karnataka ಗತವೈಭವ ಎನ್ನುವ ಒಂದು ಉದ್ಗ್ರಂಥವನ್ನ ರಚನೆ ಮಾಡ್ತಾರೆ. ಈ ಪುಸ್ತಕ karnataka ಏಕೀಕರಣದಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ, ಬಹಳ ಜನಪ್ರಿಯ ಆಗತ್ತೆ ಪುಸ್ತಕ. ಆಲೂರು ವೆಂಕಟರಾಯರು ಕನ್ನಡಕ್ಕೆ ಕಟ್ಟುವ ಕೆಲಸವನ್ನ, ಏಕೀಕರಣದ ಪರ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅವರ ಜೊತೆ ಇದ್ದ ಒಂದು ತಂಡ, ಅವರ ಜೊತೆ ಇದ್ದ ಸಮಾನ ಮನಸ್ಕರು, ಆ ತಂಡವನ್ನ ಆಗ ಜನ ಸಪ್ತ ಋಷಿಗಳು ಅಂತಾನೆ ಕರೀತಾರೆ. ಆಲೂರು ವೆಂಕಟರಾಯರು, ಕಡಪ ರಾಘವೇಂದ್ರ ರಾಯರು, ರಾಜಪುರೋಹಿತರು, ಮುದವೇಡು ಕೃಷ್ಣರಾಯರು, ಮುದವೇಡು ವೆಂಕಟರಾಯರು, ನರಗುಂದಕರ ರಾಮರಾಯರು, ನಾರಾಯಣರಾವ್ ದೇಶಪಾಂಡೆ. ಈ ತಂಡ ಪರಿಣಾಮಕಾರಿಯಾಗಿ ಏಕೀಕರಣ ಪರ ಕೆಲಸ ಮಾಡ್ತಾ ಹೋಗುತ್ತೆ. ಮೋಂಟೆಗೋ ಚೆಮ್ಸ್ಫರ್ಡ್ ಸಮಿತಿಯನ್ನು ಬ್ರಿಟಿಷ್ ಸರ್ಕಾರ ರಚನೆ ಮಾಡುತ್ತೆ. karnataka ಏಕೀಕರಣ ಆಗಬೇಕು ಅನ್ನುವ ಒಂದು ಮನವಿಯನ್ನ ಕೊಟ್ಟು ಅದರಲ್ಲಿ 1 ಲಕ್ಷ ಜನ ಕನ್ನಡಿಗರ ಸಹಿಯನ್ನ ಕಡಪ ರಾಘವೇಂದ್ರ ರಾಯರ ತಂಡ ನೀಡುತ್ತೆ. 1924ರಲ್ಲಿ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮಹಾಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ karnataka ಏಕೀಕರಣ ಸಮಾವೇಶ ಕೂಡ ಸಿದ್ದಪ್ಪ ಕಂಬಳಿಯವರ ನೇತೃತ್ವದಲ್ಲಿ ನಡೆಯುತ್ತೆ. ಅಲ್ಲಿ karnataka ಏಕೀಕರಣದ ಪರ ಮನವಿಯನ್ನ ಮಾಡಲಾಗುತ್ತೆ. ಮೊಟ್ಟ ಮೊದಲ ಬಾರಿಗೆ ಹುಯಿಲಗೋಳ ನಾರಾಯಣರಾಯರ ಉದಯವಾಗಲಿ ನಮ್ಮ ಚೆಲುವ kannada ನಾಡು ಆಶಯ ಗೀತೆ ಅಲ್ಲಿ ಮೊಳಗತ್ತೆ. 1930ರಲ್ಲಿ ಬ್ರಿಟಿಷ್ ಸರ್ಕಾರ ಸೈಮನ್ ಕಮಿಷನ್ ಅಂತ ಒಂದು ಸಮಿತಿಯನ್ನ ರಚಿಸುತ್ತೆ. ಇದು ಏಕೀಕರಣದಲ್ಲಿ ಬಹಳ ಪ್ರಮುಖವಾದ ಒಂದು ತಿರುವು. ಸೈಮನ್ ಕಮಿಷನ್ ತನ್ನ ವರದಿಯನ್ನ ನೀಡುತ್ತೆ. ಆ ವರದಿಯಲ್ಲಿ ಪ್ರಾಂತೀಯ ಶಾಸಕಾಂಗದ ಕುರಿತು ಮಾತುಗಳನ್ನ ಹೇಳಲಾಗಿರುತ್ತೆ. ಕೇಂದ್ರದಲ್ಲಿ ಒಕ್ಕೂಟ ಮಾದರಿಯ ಸರ್ಕಾರ ಇರಬೇಕು ಅಂತನೂ ಶಿಫಾರಸು ಮಾಡಲಾಗುತ್ತೆ. ಇದು ಏಕೀಕರಣ ಪರ ಹೋರಾಟಗಾರರಲ್ಲಿ ಒಂದು ಭರವಸೆಯನ್ನ ಮೂಡುತ್ತೆ. ಹೀಗೆ ಹೋರಾಟಗಳು ನಡೀತಾ ಹೋಗುತ್ತೆ. 1937ರಲ್ಲಿ ಈ ಸೈಮನ್ ಕಮಿಷನ್ ವರದಿ ಆಧರಿಸಿ ಒರಿಸ್ಸಾ ಹಾಗೂ ಸಿಂಧ್ ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ. ಎರಡನೇ ವಿಶ್ವಯುದ್ಧ ನಡೆಯುತ್ತೆ.
ಏಕೀಕರಣದ ಕಾವು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದ್ರೆ ಆಗ ದೇಶದ ಸ್ವಾತಂತ್ರ್ಯ ಇನ್ನೇನು ಸಿಗಬಹುದು ಎನ್ನುವ ಅಭಿಪ್ರಾಯ ಎಲ್ಲರಲ್ಲೂ ಇರುತ್ತೆ. ಹಾಗೆಯೇ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. 1952ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಪೊಟ್ಟಿ ಶ್ರೀರಾಮುಲು ಆಂಧ್ರ ರಾಜ್ಯಕ್ಕೋಸ್ಕರ ಆಮರಣ ಉಪವಾಸವನ್ನ ಮಾಡ್ತಾರೆ, ಮೃತರಾಗ್ತಾರೆ. ಅದು ಸಂಚಲನವನ್ನ ಉಂಟು ಮಾಡುತ್ತೆ. ಕೇಂದ್ರ ಸರ್ಕಾರದ ಮೇಲೆ ಬಹಳಷ್ಟು ಒತ್ತಡವನ್ನ ತರುತ್ತೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಅದರಗುಂಚಿ ಶಂಕರಗೌಡ ಪಾಟೀಲ್, ದೊಡ್ಡಮೇಟಿ ಅಂದಾನಪ್ಪ ಅವರುಗಳು ಕೂಡ ಉಪವಾಸ ಸತ್ಯಾಗ್ರಹ ಶುರು ಮಾಡ್ತಾರೆ. ಅದರಗುಂಚಿ ಶಂಕರಗೌಡ ಪಾಟೀಲ್ರ ಆರೋಗ್ಯ ಹದಗೆಡುತ್ತೆ. ಹುಬ್ಬಳ್ಳಿಯಲ್ಲಿ ಗಲಭೆ ಆಗುತ್ತೆ, ಗಲಾಟೆ ದೊಂಬಿ ಆಗುತ್ತೆ. ಈ ಘಟನೆ ದೇಶದಾದ್ಯಂತ ಸುದ್ದಿ ಮಾಡುತ್ತೆ. ತುಂಬಾ ಒತ್ತಡ ಇದ್ದ ಕಾರಣ ಕೇಂದ್ರ ಸರ್ಕಾರ ಫಜಲ್ ಅಲಿ ಸಮಿತಿಯನ್ನ ಮಾಡುತ್ತೆ. ಭಾಷಾವಾರು ರಾಜ್ಯಗಳ ಪುನರ್ವಿಂಗಡಣೆ, ಅದರ ಕುರಿತು ವರದಿ ನೀಡುವಂತೆ ಸಮಿತಿಯನ್ನ ರಚನೆ ಮಾಡುತ್ತೆ. 1955 ಸೆಪ್ಟೆಂಬರ್ ರಂದು ಫಜಲ್ ಅಲಿ ಸಮಿತಿ ತನ್ನ ವರದಿಯನ್ನ ನೀಡುತ್ತೆ. 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ. ಹಲವಾರು ದಶಕಗಳ ಹೋರಾಟ ಫಲಿಸುತ್ತೆ. ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಅಕ್ಟೋಬರ್ 31 ನವೆಂಬರ್ 1ರಂದು ಪೂಜೆ ಪುನಸ್ಕಾರಗಳು ಹಂಪೆಯ ವಿರೂಪಾಕ್ಷ ಹಾಗೂ ಭುವನೇಶ್ವರಿಯ ಸನ್ನಿಧಾನದಲ್ಲಿ ನಡೆಯುತ್ತೆ. ಆ ಕಾರಣಕ್ಕೆ ಆಲೂರು ವೆಂಕಟರಾಯರಿಗೆ karnataka ಕುಲ ಪುರೋಹಿತ ಎನ್ನುವ ಒಂದು ಬಿರುದು ಕೂಡ ಬರುತ್ತೆ. 1973 ನವೆಂಬರ್ 1ರಂದು ಮೈಸೂರು ರಾಜ್ಯ karnataka ರಾಜ್ಯ ಎಂದು ಮರುನಾಮಕರಣಗೊಳ್ಳುತ್ತೆ. ಇದು ಕರ್ನಾಟಕ ಏಕೀಕರಣವೆಂಬ ಪ್ರೇರಣಾಗಾಥೆಯ ಒಂದು ಸಂಕ್ಷಿಪ್ತ ನೋಟ. ಏನೆಲ್ಲ ತ್ಯಾಗ ಮಾಡಿ ಈ ರಾಜ್ಯ ಬಂದಿದೆ ಅನ್ನುವುದನ್ನ ನಾವು ಸ್ವಲ್ಪ ತಿಳಿದುಕೊಂಡ್ರೆ ರಾಜ್ಯ ಭಾಷೆ ಕುರಿತು ನಮ್ಮಲ್ಲಿ ಅಭಿಮಾನ ಇನ್ನಷ್ಟು ಹೆಚ್ಚಾಗಬಹುದು. ರಾಷ್ಟ್ರಕವಿ ಕುವೆಂಪುರವರು ಬರೆದ ಜನಪ್ರಿಯ ಕವಿತೆಯ ಸಾಲುಗಳ ಮೂಲಕ ಈ ಸಂಚಿಕೆಯನ್ನ ಮುಗಿಸ್ತೇನೆ. ಕರ್ನಾಟಕವೆಂದರೇನು? ಬರಿಯ ಹೆಸರೇ ಮಣ್ಣಿಗೆ. ತಾಯಿ ಕಣ, ದೇವಿ ಕಣ, ಮಂತ್ರ ಕಣ, ಶಕ್ತಿ ಕಣ, ಸಿಡಿಲು ಕಣ, ಬೆಂಕಿ ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ, ಋಷಿಯು ಕಾಣ್ಬ ಕಣ್ಣಿಗೆ. ನಮಸ್ಕಾರ.